ಗದಗ್ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಗ್ಲಿ ಗ್ರಾಮದ ಗ್ರಾಮಾಂತರ ಶಿಕ್ಷಣ ಸಂಸ್ಥೆಯ ಎಸ್ಎ ಹುಲಗೂರ್ ಆಂಗ್ಲ ಮಾಧ್ಯಮ ಶಾಲೆಯ ನೂತನ ಸ್ಕೂಲ್ ವಾಹನ ಉದ್ಘಾಟನೆಯನ್ನು ಮಾಡಲಾಯಿತು. ಈ ನೂತನ ಶಾಲಾ ಬಸ್ಸನ್ನು ಪಾಲಕರು ಸದುಪಯೋಗ ಪಡೆದುಕೊಳ್ಳಬೇಕು. ಈ ಸಂದರ್ಭದಲ್ಲಿ ಶಾಲೆಯ ಚೇರ್ಮನ್ನರಾದ ರಂಜನ್ ಪಾಟೀಲ್, ವೈಸ್ ಚೇರ್ಮನ್ನರಾದ ರಾಜರತ್ನ ಹುಲ್ಗೂರ್, ಕಾರ್ಯದರ್ಶಿ ಪ್ರವೀಣ್ ಹುಲ್ಗೂರ್, ಸಹ ಕಾರ್ಯದರ್ಶಿ ಹೂಗಾರ್ ಸರ್, ಮುಖ್ಯೋಪಾಧ್ಯಾಯರಾದ ಎಲ್ಎಸ್ ಅರಳಿಹಳ್ಳಿ ಹಾಗೂ ಆಡಳಿತ ಮಂಡಳಿ ಸದಸ್ಯರಾದ ಯಲ್ಲಪ್ಪ ತಳವಾರ್, ಪ್ರಕಾಶ್ ರಜಪೂತ್, ಅಂಬರೀಶ್ ಹುಲ್ಗೂರ್, ಮಂಜುನಾಥ್ ಶಂಭೋಜಿ, ಫಕೀರೇಶ್ ಕುರಿ, ಸಂತೋಷ್ ತಾಂದಳೆ, ಶಿವಣ್ಣ ಕುರಿ, ಬಾಬಾ ಸಾಬ್ ಶಿರ್ಬಡಗಿ, ನಾನು ಗೌಡ್ರು ಪಾಟೀಲ್, ಚಂದ್ರು ರಜಪೂತ್, ಜ್ಯೋತಿಬಾ ಮುಳುಗುಂದ್, ಡಿಆರ್ ಗೊಂದ್ಕರ್, ಸುರೇಶ್ ಸ್ವಾದಿ, ಸೋಮಯ್ಯ ವಿರಕ್ತಮಠ ಮತ್ತು ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹಾಗೂ ಊರಿನ ಹಿರಿಯರು ಮುಂತಾದವರು ಉಪಸ್ಥಿತರಿದ್ದರು.